ನಾವು ಈ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ಈ ಹಿಂದೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ದಿನ ಪ್ರಾರಂಭವಾಗಿ ಮಾಡಬೇಕಂತ ಇತ್ತು. ಕೆಲವು ಕಾರಣಾಂತರಗಳಿಂದ ಅದು ಮುಂದುವರಿಯಿತು. ತದನಂತರ ನಮ್ಮ ನೀಲಕಂಠನವರ ಅಣ್ಣನವರ ಅಕಾಲಿಕ ಮರಣದಿಂದ ಸ್ವಲ್ಪ ಇನ್ನು ತಡವಾಯಿತು. ಈಗ ನಮ್ಮ ಮುಳಬಾಗಿಲು ತಾಲೂಕಿನ ದೇವಮೂಲೆಯಾದ ಹೆಬ್ರಿ ಮತ್ತು ಮುಷ್ಟೂರು ಗ್ರಾಮ ಪಂಚಾಯಿತಿಗಳ ಎಲ್ಲ ನಮ್ಮ ಅಕ್ಕ ತಂಗಿಯರಿಗೆ, ತಾಯಿಯಂದರಿಗೆ ವೆಂಕಟರಮಣ ಸ್ವಾಮಿ ನಮ್ಮ ಸನ್ನಿಧಿಯಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಚಾಲನೆ ಮಾಡಿ ಪ್ರಾರಂಭಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಪ್ರತಿ ಪಂಚಾಯಿತಿಗೂ ಕೂಡ ಬಂದು ಅಲ್ಲೇ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮ ಎಲ್ಲ ಲೀಡರ್ಗಳು ಉದ್ದೇಶ ಇಟ್ಕೊಂಡಿದ್ದಾರೆ. ಅದರ ಪ್ರಯುಕ್ತ ಇವತ್ತು ಚಾಲನೆ ಮಾಡಿ ಮುಂದಿನ ದಿನಗಳಲ್ಲಿ 15 ದಿವಸಕ್ಕೆ ಒಂದು ಅಂತ ನಾವು ಈಗ ಥಿಂಕ್ ಮಾಡಿ ಮಾತಾಡ್ಕೊಂಡಿದ್ದೀವಿ. ಅದರ ಪ್ರಕಾರ ಪ್ರತಿ 15 ದಿವಸಕ್ಕೊಮ್ಮೆ ಇಲ್ಲ ಹೆಚ್ಚು ಕಮ್ಮಿ ಆ ಡೇಟ್ ಫಿಕ್ಸ್ ಮಾಡಿಕೊಂಡು ಇಲ್ಲಿಂದ ಪ್ರಾರಂಭವಾಗಿ ಎಲ್ಲ 30 ಗ್ರಾಮ ಪಂಚಾಯತ್ಗಳು ಮತ್ತು 30 ವಾರ್ಡ್ಗಳು, ನಗರಸಭೆ 31 ವಾರ್ಡ್ಗಳು ಎಲ್ಲ ಸೇರ್ಕೊಂಡು ಎಲ್ಲ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮವನ್ನು ಮಾಡಬೇಕಂತ ಹಮ್ಮಿಕೊಂಡಿದ್ವಿ. ಇಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲು ಮೊಟ್ಟ ಮೊದಲನೇದಾಗಿ ನನ್ನ ಅಕ್ಕ ತಂಗಿಯರು, ತಾಯಿಯಂದರು ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಮತ್ತು ಎಲ್ಲ ಕಾರ್ಯಕರ್ತರು ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ತಿಳಿಸಲು ಬಯಸುತ್ತೀನಿ. ಹಾಗೆ ಎಲ್ಲ ನಮ್ಮ ಮುನ್ಸೂಚನೆ ಘಟಕಗಳು ಇಂಪಾರ್ಟೆಂಟ್, ನಮ್ಮ ಯೂತ್ ಕಮಿಟಿ, ಕಾರ್ಮಿಕ ಸೆಲ್ಲು, ಕಿಸಾನ್ ಸೆಲ್ಲು, ಮಹಿಳಾ Congress committee, SC ST ಎಲ್ಲ ಒಟ್ಟಾರೆ ನಮ್ಮ ಕಾಂಗ್ರೆಸ್ ಕುಟುಂಬ ಎಲ್ಲ ಒಟ್ಟಾರೆ ನನಗೆ ಇವತ್ತು ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ಈ ಯಶಸ್ವಿ ಕಾರ್ಯಕ್ರಮಕ್ಕೆ. ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂತಹ ನಮ್ಮ ಕೊತ್ತೂರು ಮಂಜಣ್ಣನವರು ಮತ್ತು ನಮ್ಮ MLC Anil ಅಣ್ಣವರು ಕೂಡ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮಗೆ ಶಕ್ತಿ ತುಂಬುವ ಪರವಾಗಿ ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಈಗ ನಮ್ಮ ಮಿತ್ರರ ಎಲ್ಲ ಮಿತ್ರರು, ನಮ್ಮ ಪತ್ರಿಕಾ ಮಿತ್ರರು, ಪೊಲೀಸ್ ಇಲಾಖೆ, ಹಾಗೆ ಪೆಂಡಲ್ ಅವರು, ಅಡಿಗೆಯವರು, ನಮ್ಮ ಪೂಜಾರಿಗಳು, ಇನ್ನೂ ಅನೇಕ ಈ ವೆಹಿಕಲ್ಸು ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡಿರುವಂತ ಎಲ್ಲರಿಗೂ ವಂದಿಸುತ್ತಾ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲು ಇಚ್ಛೆ ಪಡ್ತಾ ಇದ್ದೀನಿ. ಈ ಮುಂದಿನ ದಿನಗಳಲ್ಲಿ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಕ್ಕೆ ಇವತ್ತು ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ, ಇವರೆಲ್ಲರಿಗೂ ಮುಂದಿನ ದಿನಗಳಲ್ಲಿ ಕೂಡ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
14/5/2025 ಬುಧವಾರ ನಮ್ಮ ಮುಳಬಾಗಿಲು ತಾಲೂಕಿನ ತ್ಯಾವಮೂಲೆಯಾದಂಥ ಹೆಬ್ಲಿ ಗ್ರಾಮ ಪಂಚಾಯತಿ, ಮುಷ್ಟೂರು ಗ್ರಾಮ ಪಂಚಾಯತಿಯ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಸ್ಟಾರ್ಟ್ ಮಾಡಿ, ಈ ಕಾರ್ಯಕ್ರಮ ಗಟ್ಟು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ, ದೇವರ ಸನ್ನಿಧಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿಯಾಗಿ 100% ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾದಂತ ಎಲ್ಲ ಈ ಕಾರ್ಯಕ್ರಮದ ನಮ್ಮ ಪಕ್ಷದ ಮುಖಂಡರು ಆದಿನಾರಾಯಣ ಅವರು, ಕೇಂದ್ರದಿಂದ ಬರುತ್ತ ಆದಿನಾರಾಯಣ ಅವರು, ಕೊತ್ತೂರು ವಿನಾಥ್ ಅವರು, ಅನಿಲ್ ಅವರು, ಮತ್ತೆ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಅದು ಜೊತೆಗೆ ನಮ್ಮ ಹೆಬ್ಲಿ ಗ್ರಾಮ ಪಂಚಾಯತಿ, ಮುಷ್ಟೂರು ಗ್ರಾಮ ಪಂಚಾಯತಿ ಮುಖಂಡರು, ನಮ್ಮ ಪಕ್ಷದ ಎಲ್ಲ ಯೂತ್ ಕಾಂಗ್ರೆಸ್, ಪೇರೆಂಟ್ ಕಾಂಗ್ರೆಸ್, ಮಹಿಳಾ ಕಾಂಗ್ರೆಸ್, OBC total ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸೆಕ್ಷನ್ ಮುಖಂಡರು, ಯುವಕರಿಗೂ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡೋದಕ್ಕೆ ಅವರಿಗೆ ಹೃದಯದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅದರ ಜೊತೆಗೆ ತಾವು ಪತ್ರಿಕಾ ಮಾಧ್ಯಮದವರು ಇದನ್ನ ನೀಟಾಗಿ ನಾವು ಪತ್ರಿಕಾ ಮಾಧ್ಯಮದವರು ಇದನ್ನ ವಿಚಾರಿಸ್ತಾ ಇದ್ದೇವೆ. ನಿಮಗೂ ಧನ್ಯವಾದಗಳು, ಪೊಲೀಸ್ ಇಲಾಖೆಗೆ ಧನ್ಯವಾದಗಳು. ಈ ಕಾರ್ಯ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಅವರ ಕಾಲಿಗೆ ನಮಸ್ಕಾರ ಇಷ್ಟಪಡ್ತೀನಿ.